ಬಿಗ್‌ಬಾಸ್ ನೋಡ್ತಿದ್ದೀರಾ ನೀವು?
ಹಾ, ನೋಡ್ತಿದೀವಿ.
ಯಾರು ಗೆಲ್ಬೇಕು ನಿಮ್ಗೆ?
ನಾನು ಹನುಮಂತ ಗೆಲ್ಬೇಕು.
ಯಾಕೆ ಅವ್ರು ಗೆಲ್ಬೇಕು?
ಅವರ ಆಟ ಆಡೋ ರೀತಿ, ಅವರ ಮಾತಾಡೋ ರೀತಿ ಎಲ್ಲದರಲ್ಲೂ ಚೆನ್ನಾಗಿರುತ್ತೆ.
ಓಕೆ, ಯಾರು ಗೆಲ್ಬಹುದು ಅನ್ಸುತ್ತೆ?
ಗೆಲ್ಬಹುದು ತ್ರಿವಿಕ್ರಮ್.
ಟಾಪ್ ಫೈವ್ ಯಾರು ಬರ್ತಾರೆ?
ಟಾಪ್ ಫೈವ್ ಅಲ್ಲಿ ಹನುಮಂತು, ತ್ರಿವಿಕ್ರಮ್, ರಜತ್, ಮಂಜು, ಆ, ಭವ್ಯ.
ಹ್ಮ್ ಓಕೆ, ರೀಸೆಂಟ್ ಆಗಿ ಭವ್ಯ ಅವರು ಹನುಮಂತ ಅವ್ರು ಹೊಡೆದಿದ್ದಾರೆ ಒಂದು ಟಾಸ್ಕ್ ವೇಳೆ.
ಹಾ, ಹೊಡಿ.
ಸೊ ಅದು ಆ ವಿಚಾರದಲ್ಲಿ ಎಲ್ಲ ಹೊರಗಡೆ ಕಳಿಸ್ದೆ ಅಥವಾ ಪಕ್ಷಪಾತ ಆಯ್ತು ಅನ್ಸತ್ತಾ ನಿಮ್ಗೆ?
ಹಾ, ಹಾಗೂ ಹಾ ಅನ್ಸುತ್ತೆ. ಇವ್ರು ಇವ್ರು ಗೆಲ್ಲಬೇಕು ಅನ್ನೋ ಇದಕ್ಕೆ ಆ, ಹನುಮಂತಗೆ ಹೊಡೆದಿರ್ತಾರೆ ಹಂಗ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸುದೀಪ್ ಅವ್ರು ಅಲ್ಲೇ ಕ್ಲಾರಿಫೈ ಮಾಡಿರ್ತಾರೆ.
ಓಕೆ, ಇಲ್ಲಿ ತನಕ ಈಗ ಎಷ್ಟು ಒಂದು ಟೂ ವೀಕ್ಸ್ ಇದೆ ಬಿಗ್ ಬಾಸ್ಗೆ, ಇಲ್ಲಿ ತನಕ ಯಾರು ಕುತಂತ್ರ ಮಾಡ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ?
ಹಾ, ಮಂಜು.
ಓಕೆ, ಅವ್ರ ಆಟದ ಬಗ್ಗೆ ಏನ್ ಅನ್ಸುತ್ತೆ?
ಆಟದ ಬಗ್ಗೆ ಚೆನ್ನಾಗೇ ಆಡ್ತಾರೆ. ಬಟ್ ಗೌತಮಿ ಜೊತೆ ಇದ್ದು ಆ, ಎಲ್ಲ ಇದ್ ಮಾಡ್ತಾರೆ. ಮೀನ್ಸ್ ಮಾತಾಡೋದು ರೀತಿ, ಅವರು ಇದ್ ಮಾಡೋ ರೀತಿ ಎಲ್ಲ ಬೇರೆ ಬೇರೆ ತರ ಇರುತ್ತೆ. ಬಟ್ ಕುತಂತ್ರ ಅಂತ ಆಟ ಆಡೋದ್ರಲ್ಲಿ ಬಂತ ಅಂದ್ರೆ ಫುಲ್ ಅಗ್ರೆಸಿವ್, ಗ್ರೇ ಏರಿಯಾ ಅಂಥದ್ರಲ್ಲೇ ಇರ್ತಾರೆ. ಇವಾಗ ವೀಕ್ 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 ಆಗ್ತಿದ್ದಾರೆ.
ಓಕೆ, ಇವಾಗ ಎಂಟು ಜನ ಕಂಟೆಸ್ಟೆಂಟ್ ಇದ್ದಾರೆ, ಯಾಕಪ್ಪ ಇವ್ರನ್ನ ಇಟ್ಕೊಂಡಿದ್ದಾರೆ, ಇನ್ನು ಮನೆ ಕಳಿಸ್ತಿಲ್ವಲ್ಲ ಅಂತ ಯಾರು ನೋಡಿ ಅನ್ಸುತ್ತೆ ನಿಮ್ಗೆ?
ಹಾ, ಆ, ಇವಾಗ ಗೌತಮಿ ನೋಡಿ, ಗೌತಮಿ ನೋಡಿ ಅನ್ಸುತ್ತೆ.
ಆ, ಯಾರು ಆ, ಈಗ ಹನುಮಂತ ಅವರು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ನೋಡಿದಾಗ ಅವ್ರ ಆಟಕ್ಕೆ ಏನಾದ್ರು ಎಫೆಕ್ಟ್ ಆಗ್ತಿದೆ ಅನ್ಸುತ್ತಾ, ಅದು ಒಂಥರ ಪ್ಲಸ್ ಆಗುತ್ತೆ ಅವ್ರಿಗೆ ಅಂತ ಅನ್ಸುತ್ತಾ?
ಪ್ಲಸ್ ಆಗುತ್ತೆ ಅನ್ಸುತ್ತೆ. ಏಕೆ ಅಂದ್ರೆ ಅವರು ಆಟ ಆಡೋ ಟೈಮಲ್ಲಿ ಆಟ ಆಡ್ತಾರೆ, ಮಾತಾಡೋ ಟೈಮಲ್ಲಿ ಮಾತಾಡ್ತಾರೆ, ಎಲ್ಲ ಇದ್ ಮಾಡೋ ಇದ್ ಮಾಡ್ತಾರೆ. ಜಸ್ಟ್ ಆಸ್ ಎ ಫ್ರೆಂಡ್ ಆಗಿ ಇರ್ತಾರೆ ಅಷ್ಟೇ, ಇನ್ಯಾವ್ದು ರೀತಿಯಲ್ಲೂ ಇರಲ್ಲ ಅವರು.
ನಾನು ತನುಶ್ರೀ, ನಾನು ಗುಲ್ಬರ್ಗದಲ್ಲಿ ಇದ್ದೀನಿ.
ಓಕೆ, ಬಿಗ್‌ಬಾಸ್ ನೋಡ್ತಿದ್ಯಾ ನೀನು?
ಹೌದು.
ಯಾರು ಇಷ್ಟ ನಿಂಗೆ ಬಿಗ್‌ಬಾಸ್?
ಭವ್ಯ.
ಭವ್ಯ ಯಾಕೆ ಇಷ್ಟ ಅವರು?
ಅವ್ರು ಚೆನ್ನಾಗಿ ಆಟ ಆಡ್ತಾರೆ.
ಓಕೆ, ಟಾಪ್ ಫೈವ್ ಅಲ್ಲಿ ಯಾರು ಬರ್ಬೇಕು?
ರಜತ್, ಭವ್ಯ, ತ್ರಿವಿಕ್ರಮ್, ಮಂಜು, ಹನುಮಂತ್.
ಓಕೆ, ಇಲ್ಲಿ ತನಕ ಯಾರ ಆಟ ನೋಡಿ ನಿಮ್ಗೆ ಇಷ್ಟನೇ ಆಗಿಲ್ಲಪ್ಪ ಇವ್ರ ಆಟ ಅಂತ ಅನ್ಸಿದ್ ಯಾರು?
ಗೌತಮಿ.
ಯಾಕೆ?
ಅವ್ರು ಚೆನ್ನಾಗಿ ಆಟ ಆಡುವ.
ಆಟ ಆಡ್ತಿಲ್ವಾ ಅವರು? ಅವ್ರು ಏನ್ ಇಂಪ್ರೂವ್ ಮಾಡ್ಕೋಬೇಕು ಅನ್ಸುತ್ತೆ ನಿಮ್ಗೆ ಆಟದಲ್ಲಿ? ಒಂದ್ ಆಡಿಯನ್ ಆಗಿ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಚ ಚೆನ್ನಾಗಿ ಆಟ ಆಡೋರು.
ಆಟ ಆಡ್ತಾ ಇಲ್ವಾ? ಓಕೆ, ಇವರು ಉಗ್ರಂ ಮಂಜೂರ್ ಆಟ ಹೇಗಿದೆ?
ಚೆನ್ನಾಗಿ.
ಓಕೆ, ನಿನ್ ನಿಮ್ಮ ಫೇವ್ರೆಟ್ ಭವ್ಯ ಅವರು ಲಾಸ್ಟ್ ವೀಕ್ ಹನುಮಂತಾಗಿ ಹೊಡೆದ್ರು, ಏನ್ ಅನ್ಸ್ತು ನಿಮ್ಗೆ? ಅವ್ರು ಮಾಡಿದ್ ಸರಿ ಅನ್ಸ್ತಾ ನಿಮ್ಗೆ?
ಇಲ್ಲ.
ರಾಂಗ್ ಅಲ್ವಾ ಅದು?
ಎಸ್.
ಆ, ಏನು ಅಂದ್ರೆ ಈಗ ಇನ್ ಟೂ ವೀಕ್ಸ್ ಇದೆ, ನಾಲ್ಕು ಜನ ಫಿನಾಲೆಗ್ ಬರ್ತಾರೆ ಹನುಮಂತ ಜೊತೆ, ಯಾರ್ಯಾರು ಬರ್ಬೋದು ಅನ್ಸುತ್ತೆ?
ಭವ್ಯ, ರಜತ್, Trivikram, Hanumanth.
ಹಾ. ಹ್ಮ್
Thank you.
thank you.